ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾವುದೇ ಬ್ಲೌಸ್ ಇಲ್ಲ, ನಾನು ಮೈ ಅಳತೆಯನ್ನು ತೆಗೆದುಕೊಂಡೆ, ಅಂದರೆ ಬಾಡಿ ಅಳತೆಯನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಇವ್ರದ್ದು ಲಕ್ಷಿತ ಅಂದ್ಬಿಟ್ಟು ಮೊನ್ನೆ ರೀಸೆಂಟಾಗಿ ಇವ್ರದ್ದು ಮದುವೆ ಆಯಿತು. ಯಾರೋ ಕೊಟ್ಟಿರ್ತಾರಲ್ವಾ ಕರ್ಕೊಂಡೋಗಿ, ಆ ಥರದ ಬ್ಲೌಸ್ ಇದು. ಕಾಟನ್ ಸ್ಯಾರಿ ಇದು. ಬ್ಲೌಸ್ ಪೀಸ್ ಬಂದು ಇದು ಬಂದು ಲೈನಿಂಗ್. ಅವರು ತುಂಡ ತೋಳು. ಮತ್ತೆ ನಿಮ್ಗೆ ಇನ್ನೊಂದು ಹೇಳಲೇಬೇಕು, ನಾನು ಈ ಅಳತೆಯ ಬ್ಲೌಸ್ನಷ್ಟು ಕಡಿಮೆ ಚಿಕ್ಕ ಅಳತೆಯನ್ನು ನಾನು ಇದುವರೆಗೂ ನಾನು ಯೂಟ್ಯೂಬಲ್ಲೇ ತೋರಿಸಿಲ್ಲ. ಅಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಇಷ್ಟು ಚಿಕ್ಕ ಅಳತೆಯ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಮಾಡಿರಲಿಲ್ಲ. ನಾನು ಫಸ್ಟ್ ಟೈಮ್ ಈ ಇಷ್ಟು ನನ್ನ ಜೀವನದಲ್ಲೇ ಅನ್ಬೋದು, ನಾನು ಯಾರಿಗೂ ಇಷ್ಟು ಸಣ್ಣಗಿದ್ದಾರೆ, ಅಷ್ಟು ಸಣ್ಣಗಿದ್ದಾರೆ, ನಾನು ಹೊಲ್ದಿಲ್ಲ. ಫಸ್ಟ್ ಟೈಮ್ ಹೊಲಿತಾ ಇದ್ದೀನಿ. ಹಂಗಾಗಿ ತೋರಿಸ್ಬಿಡೋಣ, ಫಸ್ಟ್ ಟೈಮ್ ಸ್ಟಿಚ್ ಮಾಡ್ತಿರೋದಲ್ವಾ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಚೆಸ್ಟ್ ಬಂದು 29.5, 30 ಅಲ್ಲ, 29.5. ಸೊಂಟ ಬಂದು 24 ಕಾಲು, ತೋಳು ಬಂದು 4 ಇಂಚು, ಶೋಲ್ಡರ್ ಬಂದು 13 ಇಂಚು, ಫ್ರಂಟ್ ಡೀಪು 6.5. ತೋಳಿನ ಮುಂಭಾಗ ಅಂದರೆ ತೋಳು ಏನು ಹೇಳಿದ್ದಾರೆ ಇಲ್ಲಿ, ತೋಳಿನ ಮುಂಭಾಗ ಬಂದು ಇದು ರೌಂಡಿಂಗ್ ಬಂದು 10 ಇಂಚು, ಕಂಕಳು ಬಂದು ಆರ್ಮೋಲ್ ಬಂದು 14 ಇಂಚು. ಬ್ಲೌಸ್ ಬ್ಯಾಕ್ ಡೀಪು ನೋಡ್ತಾ ಇರ್ಬೋದು 11 ಇಂಚು, ಬ್ಲೌಸ್ ಉದ್ದ ಬಂದು 13 ಇಂಚು. ಅಂದರೆ ನಾನಲ್ಲಿ 2 ಇಂಚ್ ಮಾತ್ರನೇ ಕೆಳಗಡೆ ನಾನು ಇದನ್ನ ಕೊಡ್ತಾ ಇದ್ದೀನಿ. ಯಾವ ರೀತಿ ಕಟಿಂಗ್ ಮಾಡ್ತೀನಿ ಇದನ್ನ ಅಂತ ತೋರಿಸ್ತೀನಿ ನೋಡಿ. ಒಂದ್ಸಲ ಯಾವ ರೀತಿ ಕಟಿಂಗ್ ಮಾಡ್ತೀನಿ ಬ್ಲೌಸನ್ನು ಅಂತ ತೋರಿಸ್ತೀನಿ. ಇಲ್ಲಿ ತೋಳಿಂದು ನಾನಿಲ್ಲಿ ತುಂಡ ತೋಳಾಗಿರೋದ್ರಿಂದ ಈ ರೀತಿನೇ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಯಾವ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀರಾ ಅಂದ್ರೆ, ಏನು ಈ ಎಡ್ಜ್ ಬರುತ್ತೆ, ಗಟ್ಟಿ ಎಡ್ಜು, ಇಲ್ಲಿ ಬಂದು ಕಟಿಂಗ್ ಮಾಡಿಸ್ಕೊಂಬಂದಿರೋ ಅಂತಹ ಪಾಯಿಂಟ್ ಇದೆ. ಇಲ್ಲಿ ಕಟಿಂಗ್ ಮಾಡಿಸ್ಕೊಂಬಂದಿರೋದು. ಇಲ್ಲಿ ಬಂದು ತಾನಲ್ಲಿ ಏನು ಫೋಲ್ಡಿಂಗ್ ಮಾಡಿರ್ತಾರೆ ಈ ಥರ ಗಟ್ಟಿಗಿರೋಂತಹ ಪಾರ್ಟ್ ಈ ಕಡೆನೆ. ತುಂಡ ತೋಳು ಆದಾಗ ಸ್ಲೀವ್ ಲೆಂತ್ ಕಡಿಮೆ ಇದ್ದಾಗ ನೀವು ಇಲ್ಲೇನೆ ಮಾಡ್ಕೊಳ್ಳಿ. ತೋಳಿನ ಉದ್ದ 4 ಎಷ್ಟಿದೆ, ತೋಳಿನ ಉದ್ದ 4 ಇಂಚಿದೆ. ಹಂಗಾಗಿ ನಾನು 5 ಇಂಚನ್ನು ತೆಗೆದುಕೊತಾ ಇದ್ದೀನಿ. 1 ಇಂಚು ಮಾರ್ಜಿನ್ಗೋಸ್ಕರ 5 ಇಂಚನ್ನು ತೆಗೆದುಕೊಳ್ಳೋಣ. ನಾನು ಇಷ್ಟು ಚಿಕ್ಕ ಅಳತೆ ಎಲ್ಲ ನಾನು ಹೇಳ್ತಾ ಇರ್ತೀನಿ. ಕೆಳಗಡೆಯಿಂದ 2 ಇಂಚಸ್ಗೆ ಮಾಡ್ಕೊಳ್ಳಿ, ಅವಾಗ ಫಿಟ್ಟಿಂಗು ತುಂಬ ಚೆನ್ನಾಗಿ ಬರುತ್ತೆ. ಮೇಲಿನಿಂದ ಕೂಡ 2.5 ಅಥವಾ 3 ಇಂಚಸ್ಗೆ ಬರುತ್ತೆ, ಅಥವಾ ಇನ್ನೊಂದು ಸ್ವಲ್ಪ ಮೇಲ್ಗಡೆ 2.75ಗೆ ಟೋಟಲ್ ಆಗಿ ಮಾಡ್ಬೋದು, ಇಲ್ಲ 2.5 2.5ಗೆ ಕೂಡ ಮಾಡ್ಕೊಬೋದು. ಅದು ನಿಮಗೆ ಬಿಟ್ಟಿದ್ದು. ಇಲ್ಲ ಮಧ್ಯಕ್ಕೆ ಒಂದ್ಸಲ ಸ್ಟಿಚ್ ಹಾಕಿದ್ರು ಓಕೆ, ತೊಂದರೆ ಇಲ್ಲ. ನೋಡಿ, ಈ ರೀತಿ ಹಾಕೊತಾ ಇದ್ದೀನಿ. ನಾನು ಹಾಫ್ ಅಂಡ್ ಹಾಫ್ ಹಾಕೊಂಡಿದ್ದೀನಿ. ಇಲ್ಲಿ ಮೇಲ್ಕ್ ಹೋಗಿದೆ ಫ್ರೆಂಡ್ಸ್, ನೀವು ಇದು ಮಾಡ್ಕೋಬೇಡಿ. ಇಲ್ಲಿ ಒಂದು ಸ್ವಲ್ಪ ಮೇಲ್ಕ್ ಹೋದಂಗಾಗಿದೆ. ಇದು ಕರೆಕ್ಟಾಗಾಯ್ತು. ಈಗ ಇಲ್ಲಿ ಆರ್ಮೋಲ್ ರೌಂಡಿಂಗ್ ಬಂದು 14 ಇಂಚು, 14ರಲ್ಲಿ 14 ಅಂದರೆ ಇನ್ನೂ ಒಂದು ಸ್ವಲ್ಪ ಟೈಟೇ ಇರಬೇಕು ಫ್ರೆಂಡ್ಸ್. ಅಂದರೆ ಒಂದು 13 ಇಂಚು. ನಾನು ಕೈ ಇಳಿಸ್ಬಿಟ್ಟು ತಗೊಂಡ್ನಲ್ಲ, ಹಂಗಾಗಿ 14 ಐತೆ. ಹೇಳ್ಬೇಕು ಅಂದರೆ 6.5 ಅವ್ರದ್ದಿರೋದು ಅಷ್ಟೇ, ತುಂಬ ಸಣ್ಣ ಅಳತೆ.
ಹಂಗಾಗಿ ನಾನು 13 ಇಂಚನ್ನೇ ತೆಗೆದುಕೊಂಡಿದ್ದೀನಿ. ಸಾಕಾಗುತ್ತೆ ಫ್ರೆಂಡ್ಸ್, ತುಂಬ ಸಣ್ಣ ಇದ್ದಾರೆ, ತುಂಬ ಜಾಸ್ತಿ ಬಟ್ಟೆ ತಗೊಂಡಾಗ್ಲೂ ಕೂಡ ನಮಗೆ ಇಲ್ಲಿ ತೋಳಿನ ಮುಂಭಾಗ 5 ಇಂಚು, 10 ಇಂಚ್ ಇರೋದ್ರಿಂದ 5 ಇಂಚು, ಮಿನಿಮಮ್ 1 ಇಂಚು ವೇರಿಯೇಷನ್ ಇರುತ್ತೆ ಆರ್ಮೋಲ್ಗೂ ರೌಂಡಿಂಗು ಇದಕ್ಕೂ. ಅಲ್ಲಿ ಕರೆಕ್ಟಾಗಿ ಬಂದಿದೆ, ಅಷ್ಟನ್ನೇ ತಗೊಂಡಿದ್ದೀನಿ. ಇಷ್ಟು ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಸಖತ್ತು ಚಿಕ್ಕ ಅಳತೆ ಇದು ಬಂದು ನಾವು ಕರೆಕ್ಟಾಗಿ ಕೊಡಬೇಕಾಗುತ್ತೆ. ನೋಡಿ, ಇಷ್ಟನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಮ್ಮದು ತೋಳೇನು ರೆಡಿ ಇತ್ತು ಅದು ರೆಡಿ ಆಯಿತು. ಇಲ್ಲಿ ಒಂದು ನಾಚನ್ನು ಹಾಕ್ಕೊಂಡಿದ್ದೀನಿ. ಈಗ ನಾವು ಬಾಡಿ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಮಿಕ್ಕಿರೋಂತಹ ಬಟ್ಟೆಯನ್ನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಫೋಲ್ಡಿಂಗ್ ಮಾಡಿಕೊಂಡು ನೋಡಿ, ನಾನೀಗ ಫೋಲ್ಡ್ ಮಾಡಿದ್ದೀನಿ. ಫೋಲ್ಡ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಾರ್ಕಿಂಗ್ ಹಾಕಿದ್ದೀನಿ, ಯಾಕಂದರೆ ಕರೆಕ್ಟಾಗಿ ಇಲ್ಲ, ಇವರು ಏನು ಕಟಿಂಗ್ ಮಾಡಿದ್ದಾರೆ, ಕಟಿಂಗ್ ಮಾಡಿ ಕೊಟ್ಟಿರ್ತಾರೆ, ಅದು ಕರೆಕ್ಟಾಗಿ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಒಂದು ಮಾರ್ಕಿಂಗ್ ಹಾಕಿದ್ದೀನಿ. ನೀವು ಅದನ್ನು ಆಮೇಲೆ ಬೇಕಾದ್ರೂ ಕಟ್ ಮಾಡ್ಕೊಬೋದು, ಈಗ ಬೇಕಾದ್ರೂ ಕಟ್ ಮಾಡ್ಕೊಬೋದು. ನಾನು ಅಳತೆ ಹಾಕ್ಬೇಕಾದ್ರೆ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಕಟ್ ಮಾಡಿ ತೆಗ್ದಿದ್ದೀನಿ ಅಷ್ಟೇನೆ, ಇನ್ನೇನು ಇಲ್ಲ. ಈಗ ಬ್ಲೌಸಿನ ಉದ್ದ ಬಂದು 13 ಇಂಚು. ನಾನು ಫಸ್ಟೇ ತೋರಿಸಿದ್ದೆ ಬ್ಲೌಸ್ ಉದ್ದ ಎಷ್ಟು ಅಂದ್ಬಿಟ್ಟು. 13, ಬ್ಲೌಸ್ ಉದ್ದ ಬಂದು 13 ಇಂಚು. 13ಕ್ಕೆ 1 ಇಂಚ್ ಸೇರಿಸ್ಕೊಳ್ಳೋಣ, 14 ಇಂಚು. ನೋಡಿ, ಟೋಟಲ್ ಆಗಿ 14 ಇಂಚ್ಗೆ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ಮಾರ್ಕಿಂಗನ್ನು ಹಾಕ್ತಾ ಇದ್ದೀನಿ. 14 ಇಂಚಿಗೆ ಒಂದು ಮಾರ್ಕ್ ಹಾಕಿದೆ ಅಂದರೆ ಇಲ್ಲ ಹಾಫ್ ಇಂಚು, ಇಲ್ಲ ಹಾಫ್ ಇಂಚು ನಮಗೆ ಇದು ಸಿಗುತ್ತೆ, ಏನೋ ಮಾರ್ಜಿನಿಗೆ ಸಿಗುತ್ತೆ, ಸ್ಟಿಚಿಂಗಿಗೆ ಹೋಗುತ್ತೆ. ಹಂಗಾಗಿ ಮತ್ತು ಚೆಸ್ಟು ಬಂದು ಇರೋದು 29.5, ಅಂದರೆ 29.5 ಅಂದರೆ ಅದು ನಮಗೆ 8.75 ಬರ್ತದೆ. ಸಾರಿ ಫ್ರೆಂಡ್ಸ್, 7.75, ಸಾರಿ, 7 4 28. ಅದರಲ್ಲಿ ಕಾಲು ಕಾಲು ಇಂಚನ್ನು ಸೇರಿಸಿದ್ರೆ ನಮಗೆ 3.75 ಇಂಚು, ಅರ್ಧ ಅರ್ಧ ಇಂಚು, ಇನ್ನು ಅರ್ಧ ಇಂಚ್ ಕಡಿಮೆ 8 ಇಂಚು ಫ್ರೆಂಡ್ಸ್. 8 ಇಂಚ್ಗೆ ನಾನು ಇಲ್ಲಿ ಇಟ್ಕೊತೀನಿ, ಯಾಕಂದರೆ ಆ ಅರ್ಧ ಇಂಚನ್ನು ನಾವು ಒಂದು ಪಾಯಿಂಟ್ ಕಡಿಮೆ ಮಾಡ್ಕೊಂಡ್ರಾಯ್ತು, ಅಷ್ಟೊಂದೆಲ್ಲ ಇದೆಲ್ಲ. ಅದಕ್ಕೆ ನಾವು ಕರೆಕ್ಟಾಗಿ ನಮಗೆ ಬೇಕಾಗಿರೋದು 8 ಇಂಚು ಎದೆ ಸುತ್ತಳತೆ. ಅದರಲ್ಲಿ ನಾನು 1 ಇಂಚು ಅಥವಾ 3/4 ಇಂಚು ನಾನು ಮೈನಸನ್ನು ಮಾಡ್ತೀನಿ. ಬ್ಯಾಕ್ ಪಾರ್ಟಲ್ಲಿ ನೋಡಿ, ಇಷ್ಟು ಚಿಕ್ಕ ಅಳತೆ ಬ್ಯಾಕ್ ಪಾರ್ಟಲ್ಲಿ ಅಷ್ಟು ಕಡಿಮೆ ಮಾಡಿದ್ದೀನಿ. ಬ್ಲೌಸಿನ ಉದ್ದ ಬಂದು 13 ರೆಡಿ ಇರೋದು, 14ಕ್ಕೆ ನಾನು ಇಲ್ಲೊಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಪ್ರೆಸ್ಸಿಂಗ್ ಮಾಡಿದ್ರೆ ನಂದು ಏನು ಮಾರ್ಕಿಂಗ್ ಚಾಕಿದೆ ಅದು ಹೋಗ್ಬಿಡುತ್ತೆ. ನೋಡಿ, ಇಲ್ಲಿ ಮಾರ್ಕಿಂಗ್ ಮಾಡಿಕೊಂಡೆ ನಾನು. ಇದು ಬಂದು ಇಲ್ಲಿ ಹಾಫ್ ಇಂಚ್ ಕೆಳಗಡೆ ಮಾರ್ಕಿಗೆ, ಇಲ್ಲಿ ಹಾಫ್ ಇಂಚ್ ಮೇಲ್ಗಡೆ ಮಾರ್ಕಿಂಗಿಗೆ. ನಾವು 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಲ್ಲ, ಅದು ಇಲ್ಲಿಗೆ ಹೋಯ್ತು. ಈಗ ನಾನು ಇದಕ್ಕೆ ಆರ್ಮೋಲನ್ನು ಇಟ್ಕೊಳ್ಳೋಣ. ಎಷ್ಟು ಇಟ್ಕೊಬೇಕು ಅಂತ ಅಂದರೆ, ನಾನಿಲ್ಲಿ ನೆಕ್ ಮೇಯ್ನ್ ನೆಕ್ ಏನಪ್ಪ ಅಂದರೆ ನೋಡಿ, ಇಲ್ಲಿ ತೆಗೆದುಕೊಂಡಿರೋದು ನಾನು 7.5 ಅನ್ನು ತೆಗೆದುಕೊಂಡಿದ್ದೀನಿ. ಪ್ಲಸ್ 2 ಇಂಚಸ್ಸು ಅಥವಾ ಜಾಸ್ತಿ ಬಟ್ಟೆ ಬಿಡಿ, ನಾನು ದಪ್ಪ ಆಗ್ತೀನಿ ಅಂತ ತಮಾಷೆ ಮಾಡ್ತಿತ್ತು ಹುಡುಗಿ. ಹಂಗಾಗಿ 2 ಇಂಚಸ್ಸನ್ನು ನಾನಿಲ್ಲಿ ಮಾರ್ಜಿನ್ ಆಗಿ ಕೊಡ್ತಾ ಇದ್ದೀನಿ. ನೆಕ್ಕಿನ ಅಗಲ ಬಂದು 1.5 ಇಂಚನ್ನು ತೆಗೆದುಕೊತಾ ಇದ್ದೀನಿ. ಅಬ್ಸರ್ವ್ ಮಾಡಿ, 1.5ಗೆ ನಾನು ನೆಕ್ಕಿನ ಅಗಲವನ್ನು ತೆಗೆದುಕೊತಾ ಇದ್ದೀನಿ. ಮತ್ತೆ 2.5 ಅಥವಾ 2.75ಗೆ ನಾನು ಏನು ಮಾಡ್ತಾ ಇದ್ದೀನಿ, ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ ನಾನು ತೆಗೆದುಕೊಂಡಿರೋದು 4 ಕಾಲು, 4 ಕಾಲು 1 ಪಾಯಿಂಟ್, 4.5, 1 ಪಾಯಿಂಟ್ ಕಡಿಮೆ, 4 ಕಾಲ್ಗಿಂತ ಜಾಸ್ತಿ, 4.5ಗಿಂತ ಕಡಿಮೆ, ಅಷ್ಟನ್ನು ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿಂದ ನಾನೇನು ಮಾಡ್ತೀನಿ, 5 ಇಂಚಸ್ಗೆ ಆರ್ಮೋಲ್ ರೌಂಡಿಂಗ್ ಅಂದರೆ ನಮ್ಮದು ಮಾರ್ಜಿನು ಸೇರಿಸಿ ತಗೊತಾ ಇದ್ದೀನಿ. 5 ಇಂಚ್ಗೆ ಕರೆಕ್ಟಾಗಿ 5 ಇಂಚ್ಗೆ, ಒಂದು ಸ್ವಲ್ಪ ಜಾಸ್ತಿನೂ ಬೇಡ ಕಡಿಮೆನೂ ಬೇಡ, 5 ಇಂಚ್ಗೆ ನಾವೇನು ಮಾಡೋಣ, ಮಾರ್ಕಿಂಗನ್ನು ಹಾಕ್ಕೊತೀನಿ. ಈ ಥರ ಒಂದು ಲೈನ್ ಎಳ್ಕೊಳ್ಳಿ ಕರೆಕ್ಟಾಗಿ. ಜಾಸ್ತಿ ಆಗಲ್ವಾ ಅಂತ ನೀವು ಕೇಳ್ಬೋದು, ಖಂಡಿತವಾಗ್ಲೂ ಜಾಸ್ತಿ ಆಗಲ್ಲ. ಇಲ್ಲಿ ಬಂದು ಒಂದು 1/4 ಇಂಚಷ್ಟು ನಾವೇನು ಮಾಡ್ತೀವಿ, ಸ್ಲೋಪನ್ನು ಕೊಡ್ತೀವಿ, ಸ್ಲೋಪ್ ಕೊಡ್ತೀವಿ. ಮತ್ತು ಇಲ್ಲಿ ನಾವು ಒಂದು ಸ್ವಲ್ಪ ಹೆಚ್ಚಿಸ್ಕೊಬೇಕು, ಯಾಕಂದರೆ ಇಲ್ಲಿ ನಾವು ತುಂಬ ಕಡಿಮೆ ತಗೊಂಡಿದ್ದೀವಿ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ. ಇಲ್ಲಿ ಹಾಫ್ ಇಂಚ್ ನಾನು ಎಕ್ಸ್ಟ್ರಾವನ್ನು ತೆಗೆದುಕೊತೀನಿ. ತುಂಬ ಚಿಕ್ಕ ಚಿಕ್ಕದೆಲ್ಲ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ನೀವು. ಇದು ಹಾಫ್ ಇಂಚ್ ಕಂಪಲ್ಸರಿ. ನಾವು ಶೋಲ್ಡರು ಮತ್ತು ನೆಕ್ಕನ್ನು ಕಡಿಮೆ ತಗೊಂಡಾಗ ಇಲ್ಲಿ ನೀವು 2 ಇಂಚ್ ತೆಗೆದುಕೊಂಡಿದ್ರಿ ಅಂದರೆ ಇಲ್ಲಿ 2.75, ನಾನು ಇಲ್ಲಿ 1.5, ಇಲ್ಲಿ 2.75 ತೆಗೆದುಕೊಂಡಿದ್ದೀನಿ, 3 ಇಂಚ್ ಸಹ ತೆಗೆದುಕೊಂಡಿಲ್ಲ. ಇದು ಬಂದು ಒಂದು ಶೇಪು. ಇಲ್ಲಿಂದ ನೀವೇನು ಮಾಡಿ 1 ಇಂಚ್ಗೆ ಮೇಲ್ಗಡೆಗೆ ಮಾರ್ಕ್ ಹಾಕೊಳ್ಳಿ. 1 ಇಂಚು, ಜಾಸ್ತಿನೂ ಬೇಡ, ಹೇಳ್ಬೇಕು ಅಂದರೆ 3/4 ಇಂಚಾದರೂ ಓಕೆ, ಯಾಕಂದರೆ ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಇದೆಲ್ಲ ಇದನ್ನ ಮಾಡ್ಕೊಳ್ಳಿ, ಇಲ್ಲಾಂದರೆ ಬ್ಯಾಕಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ, ನೀಟಾಗಿ ಹಿಂಗೆ ಒಂದು ಶೇಪನ್ನು ಕೊಟ್ಕೊಂಬಿಟ್ಟೆ. ನಾನು 3/4 ಇಂಚೇ ತೆಗೆದುಕೊಂಡಿದ್ದೀನಿ, 1 ಇಂಚ್ವರೆಗೂ ಸಹ ನಾನು ಹೋಗಿಲ್ಲ, ಅಷ್ಟೇ ಸಾಕು. ಮತ್ತು ಇಲ್ಲಿ ನೀವು ಹಾಫ್ ಇಂಚು ನಾವು ಇಲ್ಲಿಂದ ಕೊಟ್ಕೊಳ್ಳೇಬೇಕು, ಅದು ಕಂಪಲ್ಸರಿ, ಇಲ್ಲಾಂದರೆ ಸರಿ ಬರಲ್ಲ. ಈಗ ಇದನ್ನು ನಾವು ಕಟಿಂಗ್ ಮಾಡೋಣ. ನಾನು ಇದನ್ನು ಸ್ಟಿಚಿಂಗ್ ಸಹ ತೋರಿಸ್ತೀನಿ ನಿಮಗೆ.
ಲಾಸ್ಟ್ ಫಿನಿಶಿಂಗ್ ಆದಮೇಲೆ ಎಲ್ಲವನ್ನೂ ಕೂಡ ಪ್ರತಿಯೊಂದು ಅಳತೆ ಮಾಡಿ ಅಳತೆ ಮಾಡಿ ನಾನು ತೋರಿಸ್ತೀನಿ. ಆರ್ಮೋಲ್ ರೌಂಡಿಂಗ್ ಎಷ್ಟು ಬಂತು ಅದೆಲ್ಲನೂ ಕೂಡ ನಾನು ತೋರಿಸ್ತೀನಿ. ಈಗ ಬೇಕು ಅಂದರೆ ಚೆಕ್ ಮಾಡ್ಬೋದು. ನಮ್ಮ ಸ್ಟಿಚಿಂಗ್ ಏನಿದೆ ಅದು ಬಂದು ಹಿಂಗೆ ಬರುತ್ತೆ. ಈಗ ನಾವೇನು ಕಟಿಂಗ್ ಮಾಡ್ಕೊಂಡಿದ್ದೀವಿ, ಸ್ಟಿಚಿಂಗ್ ಹಿಂಗೆ ಬರುತ್ತೆ. ಮತ್ತು ಇಲ್ಲಿಂದ ಬಂದು ಹಿಂಗೆ ಬರುತ್ತೆ, ಸ್ಟಿಚಿಂಗ್ ಬಂದು ಹಿಂಗೆ ಬರುತ್ತೆ. ಒಂದ್ಸಲ ಚೆಕ್ ಮಾಡೋಣ. ಇವ್ರದ್ದು ರೌಂಡಿಂಗ್ ಬಂದು 13.5. ಈಗ ಇಲ್ಲಿಗೆ ಸ್ಟಿಚ್ ಅಕಸ್ಮಾತ್ ಒಂದು ಸ್ವಲ್ಪ ಬೇಕಾಗುತ್ತಾ ಏನು ಅಂತ ಚೆಕ್ ಮಾಡ್ಕೊಬೋದು. ನಿಮ್ಮದು 6.5, 6.5 ಬರಬೇಕು, 6.5 ಇಂಚು ಬರಬೇಕು ಇಲ್ಲಿಂದ ಇಲ್ಲಿಗೆ. ಬೇಕು ಅಂದರೆ ನೀವು ಹಿಂಗೆ ಚೆಕ್ ಮಾಡ್ಕೊಂಬರ್ಬೋದು. ನಮಗೆ ಬೇಕಾಗಿರೋದು 13 ಇಂಚು. ಹಿಂಗೆ ಬನ್ನಿ. ನೋಡಿ, ಕರೆಕ್ಟಾಗಿ 6.75. ನೋಡಿ, 6.75 ಇಷ್ಟಕ್ಕೆ ಬರ್ತಾ ಐತೆ. 6.5, ಒಂದು ಪಾಯಿಂಟ್ ಜಾಸ್ತಿ ಬರ್ತಾ ಐತೆ ಅಷ್ಟೇನೆ, ತುಂಬ ಇಲ್ಲ. ಅದನ್ನು ನಾವೇನು ಮಾಡ್ಬೋದು, ಒಂದು ಪಾಯಿಂಟನ್ನು ನಾವು ಸ್ಟಿಚಿಂಗ್ ಹಾಕ್ಬೇಕಾದ್ರೆ ಬೇಕಾದರೆ ಒಂದು ಪಾಯಿಂಟು ನೀವು ಈ ಕಡೆಗೆ ಹಾಕೊಳ್ಳಿ, ತೊಂದರೆ ಇಲ್ಲ. ಹಿಂಗೆ ಹಾಕ್ಕೊಂಡ್ರೆ ಆಯಿತು. ಸ್ಟಿಚಿಂಗ್ ಹಾಕ್ಬೇಕಾದ್ರೆ ಹಾಕ್ಕೊಂಡ್ರೆ ಆಯಿತು. ಅಲ್ಲಿಗೆ ಪರ್ಫೆಕ್ಟಾಗಿ ಅವ್ರಿಗೆ ಎಷ್ಟು ಬ್ಲೌಸಿಂದು ಆರ್ಮೋಲ್ ರೌಂಡಿಂಗ್ ಇತ್ತು, ಫ್ರಂಟಲ್ಲಿ ಎಷ್ಟು, ಇಲ್ಲಿ 6.5 ಬಂತು ಅಂದರೆ ಬ್ಯಾಕ್ ಫ್ರಂಟಲ್ಲೂ ಕೂಡ 6.5 ಬರುತ್ತೆ. ಅವಾಗ ನಮ್ಗೆ ಕರೆಕ್ಟ್ ಆಗುತ್ತೆ. ಇಲ್ಲಿಗೆ ನಮ್ಮ ಸ್ಟಿಚಿಂಗ್ ಪಾಯಿಂಟ್ ಇದು. ನಾನು ಇಲ್ಲಿ ಬಂದು ಸ್ಟಿಚಿಂಗ್ ಪಾಯಿಂಟು ನಾನು ಕರೆಕ್ಟಾಗಿ ತೋರಿಸಿದ್ದೀನಿ. ಇಲ್ಲಿಂದ ಸ್ಟಿಚಿಂಗ್ ಪಾಯಿಂಟು, ಇದು ಸ್ಟಿಚಿಂಗ್ ಪಾಯಿಂಟು. ಇವಾಗ ಕರೆಕ್ಟಾಗಿ ಬರ್ತಾ ಐತೆ ಅವ್ರದ್ದು. ಈಗ ಎತ್ತಿಡೋಣ. ಅವ್ರು ಏನೂ ಹೇಳಿಲ್ಲ ಫ್ರೆಂಡ್ಸ್. ನೆಕ್ಕಿಂದು ಏನು ಹೇಳಿದ್ದಾರೆ, ಬ್ಯಾಕಲ್ಲಿ 2 ಇಂಚಸ್ ಅಷ್ಟೇ ಹೇಳಿದ್ದಾರೆ. ಇಲ್ಲಿ ಏನು ಸ್ಟಿಚಿಂಗ್ ಬರುತ್ತೆ, ಇಲ್ಲಿಂದ 2 ಇಂಚ್ಗೆ ನಾನು ಮೇಲ್ಗಡೆಗೆ ಮಾರ್ಕ್ ಹಾಕ್ತಾ ಇದ್ದೀನಿ ನೋಡಿ, 2 ಇಂಚ್ ಇಲ್ಲಿಗೆ, ಮತ್ತೆ ಹಾಫ್ ಇಂಚ್ ಮೇಲ್ಗಡೆಗೆ. ಯಾಕಂದ್ರೆ ಸ್ಟಿಚಿಂಗ್ ನಾವೇನಾಗ್ತೀವಿ, ಇಲ್ಲಿಗೂ ಸ್ಟಿಚಿಂಗ್ ಬರುತ್ತೆ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿಗೆ ಸ್ಟಿಚಿಂಗ್ ಇಲ್ಲಿಗೆ ಬಂದು ಕರೆಕ್ಟ್ ಇಲ್ಲಿಗೆ ಸಿಗುತ್ತೆ. ಕೆಳಗಡೆ ರೆಡಿ ಬಂದು ನಮಗೆ 2 ಇಂಚಸ್ ಅವ್ರು ಹೇಳಿರೋದು, ಇಲ್ಲಿಂದ ಇಲ್ಲಿಗೆ 2 ಇಂಚಸ್ಸು ನಮಗೆ ರೆಡಿ ಸಿಗ್ತಾ ಐತೆ. ಈಗ ಡೀಪನ್ನು ನೋಡೋಣ, ಇಲ್ಲಿ ಬಿಟ್ಬಿಡೋಣ. ನೋಡಿ, ಕರೆಕ್ಟಾಗಿ 11 ಇಂಚ್ಗೆ ನಮ್ಗೆ ಏನು ಬೇಕಾಗಿತ್ತು 11 ಇಂಚ್ಗೆ ನಮ್ಗೆ ಕರೆಕ್ಟ್ ಡೀಪು ಸಿಗ್ತಾ ಐತೆ. ನೋಡಿ, ಇಲ್ಲಿ ಕಟ್ ಮಾಡ್ತೀನಿ, ಇಲ್ಲಿಗೆ ಸ್ಟಿಚಿಂಗ್ ಸಿಗುತ್ತೆ. ಮತ್ತೆ ಇಲ್ಲಿ ಹಾಫ್ ಇಂಚ್ ನಾನು ಬಿಟ್ಟಿದ್ದೀನಿ, ಯಾಕಂದ್ರೆ ಅಲ್ಲಿಗೆ ಸ್ಟಿಚಿಂಗ್ ಹೋಗುತ್ತಲ್ಲ, ಅದಕ್ಕಾಗಿ ಚಿಕ್ಕ ಚಿಕ್ಕದು ಗಮನ ಇಟ್ಕೊಂಡು ನೋಡ್ಕೊಳ್ಳಿ. ಮತ್ತೆ ಇಲ್ಲಿ ನಾನು 1.5 ತಗೊಂಡಿದ್ದೀನಿ, ಇಲ್ಲಿ 1.5 ತೆಗೆದುಕೊಂಡಿದ್ದೀನಿ. ಇಲ್ಲಿ 2.5 ಅಥವಾ 2.75ವರೆಗೂ ನಾನು ಏನು ಮಾಡ್ತೀನಿ, ಹೋಗ್ತೀನಿ. ಬ್ರಾಡ್ ತಗೊಬೇಕು, ಯಾಕಂದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ನೋಡಿ, ಇಲ್ಲಿ ಏನಿದೆಯೋ ಇದನ್ನು ನೀಟಾಗೊಂದು ಶೇಪನ್ನು ಕೊಟ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕರೆಕ್ಟಾಗಿದೆ ಇದು. ಇಲ್ಲಿ ನೀಟಾಗೊಂದು ಶೇಪನ್ನು, ಅವ್ರೇನು ಹೇಳಿಲ್ಲ, ಬರೀ ರೌಂಡ್ ಹೇಳಿದ್ದಾರೆ, ಬ್ರಾಡ್ ಹೇಳಿದ್ದಾರೆ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ.
ನಾನು ನಾರ್ಮಲ್ ಥ್ರೆಡ್ ಪೈಪಿಂಗ್ಗೆ ಕೊಡ್ತೀನಿ, ಬೇರೆ ಯಾವುದೇ ಥ್ರೆಡ್ ಪೈಪಿಂಗ್ ಕೊಡುತ್ತಾ ಇಲ್ಲ, ನಾರ್ಮಲ್ ಕೊಡ್ತೀನಿ. ನೋಡಿ ಇಷ್ಟು ಆಯಿತು. ಈಗ ಇದನ್ನು ಎತ್ತಿಡೋಣ. ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ಏನು ಕರ್ವಿಂಗ್ ಇದೆ ಇದು ನೀಟಾಗಿ ಒಂದು ಸ್ವಲ್ಪ ಬರಲಿಲ್ಲ, ನನಗೆ ಕರ್ವಿಂಗ್ ಬರಲಿಲ್ಲ. ಅದೊಂದು ಸ್ವಲ್ಪ ಏನು ಮಾಡ್ತೀನಿ, ನೀಟಾಗಿ ಕರ್ವಿಂಗನ್ನು ತೆಗೆದುಕೊತೀನಿ. ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಒಂದು ಸ್ವಲ್ಪ ಅಷ್ಟು ನೀಟಾಗಿ ಫಿನಿಶಿಂಗ್ ಅಂತ ಬಂದಿಲ್ಲ, ಸ್ವಲ್ಪ ಒಳಗೆ ಬಂದಂಗಾಗಿದೆ. ಅದನ್ನು ಕೂಡ ನೀಟಾಗಿ ಟ್ರಿಮ್ಮನ್ನು ಮಾಡ್ತೀನಿ. ಏನಕ್ಕೆ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಬೇಕು ಅಂದರೆ, ನಾವು ಥ್ರೆಡ್ ಪೈಪಿಂಗ್ ಮಾಡೋದ್ರಿಂದ ನೀಟಾಗಿದ್ದರೆ, ಇಲ್ಲಾಂದರೆ ಥ್ರೆಡ್ ಪೈಪಿಂಗ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ ಇಲ್ಲಿ ಒಂಥರ ಮೂಲೆ ಥರ ಆಗಿದೆ, ಹಾಗಾಗಿ ಸ್ವಲ್ಪ ರೌಂಡ್ ಶೇಪ್ ಬರೋ ಥರ ನೋಡಿಕೊಂಡು ಟ್ರಿಮ್ಮನ್ನು ನೋಡಿ. ಈಗ ರೌಂಡ್ ಶೇಪು ನೋಡಿ, ನೀಟಾಗಿ ರೌಂಡ್ ಶೇಪ್ ಆಯಿತು. ಈಗ ಈ ಥರ ಮಾಡ್ಕೊಬೇಕು. ಇಲ್ಲೂ ಅಷ್ಟೇನೆ ಒಂದು ಸ್ವಲ್ಪ ಏನು ಅಂದರೆ ಆ ಕಡೆ ಈ ಕಡೆ ಆಗಿತ್ತು, ಅದನ್ನು ಕೂಡ ನೀಟಾಗಿ ಮಾಡಿಕೊಂಡೆ. ಚಿಕ್ಕ ಚಿಕ್ಕದೆಲ್ಲ ನೋಡ್ಕೊಳ್ಳಿ, ಥ್ರೆಡ್ ಪೈಪಿಂಗ್ ಕೊಡಬೇಕು ಅಂದರೆ ಕರೆಕ್ಟಾಗಿರಬೇಕು. ಈಗ ನಾನು ಏನು ಪಾರ್ಟ್ ಇದೆಯೋ ಇಲ್ಲಿ ನಾನು ಕೆಳಗಡೆ ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿಗೆ ಅಂತ ಏನು 2 ಪೀಸ್ ಬೇಕು, ಅದಕ್ಕೋಸ್ಕರ ನಾನು ಇಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಚೆಸ್ಟ್ ಬಂದು 8 ಇಂಚ್ ಆಗಿರೋದ್ರಿಂದ 7 8 8ಕ್ಕೆ 1 ಇಂಚ್ 1 ಪಾಯಿಂಟ್ ಕಡಿಮೆ. ಹಂಗಾಗಿ ಅದಕ್ಕೆ ನಾನು ಕಾಲಿಗೆ ತೊಗೊಂಡ್ರೆ 8.25 ತಗೊತ್ಕೊತೀನಿ ಫ್ರೆಂಡ್ಸ್, ತುಂಬ ಅಲ್ಲ, 8.25ವರೆಗೂ ನಾನು ಏನು ಮಾಡ್ತೀನಿ ನೀಟಾಗಿ ತೊಗೊತೀನಿ. ರೆಡಿ ಬಂದು 8.25ಗೆ ಒಂದು ತೊಗೊತಾ ಇದ್ದೀನಿ. ಮತ್ತು ಹೆವಿ ಚೆಸ್ಟ್ ಏನೂ ಇಲ್ಲ, ಏನೂ ಇಲ್ಲ, ನಾರ್ಮಲ್ ಆಗಿರೋದ್ರಿಂದ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ ಇದು ಒಂದು ಸ್ಟ್ರೈಟ್ ಲೈನ್ ಎಳ್ಕೊತೀನಿ. ಇವ್ರಿಗೆ ನಾನು ಆಲ್ಮೋಸ್ಟು 2 ಇಂಚಸ್ ಅಷ್ಟೇ ಹಿಡಿಬೇಕಾಗತ್ತೆ. ಏನನ್ನ ಡಾಟ್ ಪಾಯಿಂಟ್ ಅಂತ ಏನಿದೆ ಅದು ಬಂದು 2 ಇಂಚಸ್ ಅಷ್ಟೇ ಹಿಡಿಬೇಕು, ಜಾಸ್ತಿ ಎಲ್ಲ ಬೇಡ. ಮತ್ತು ಬ್ಲೌಸ್ ಲೆಂತ್ ಬಂದು 13 ಇರೋದ್ರಿಂದ ನಾನು 2 ಇಂಚಸ್ ಅಷ್ಟೇ ಇಟ್ಕೊತಾ ಇದ್ದೀನಿ, ಜಾಸ್ತಿ ಎಲ್ಲ ಹೆವಿ ಚೆಸ್ಟ್ ಆ ಥರ ಏನೂ ಇಲ್ಲ ಇರೋದ್ರಿಂದ 2 ಇಂಚ್ ಅಷ್ಟೇ ಇಟ್ಕೊತೀನಿ. 13, 14, 15. ತುಂಬ ಜಾಸ್ತಿ ಉದ್ದ ಆಗ್ಬಿಟ್ರೆ ಚೆನ್ನಾಗಿರಲ್ಲ ಫಿಟ್ಟಿಂಗ್ ಆಗಿರ್ಬೋದು, ಬ್ಲೌಸ್ ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿ ಬರಲ್ಲ. ಕರೆಕ್ಟಾಗಿ 2 ಇಂಚ್ ಇಟ್ಕೊಂಡಿದ್ದೀನಿ. ತುಂಬ ಸಣ್ಣ ಇರೋರಿಗೆಲ್ಲ ಎಕ್ಸ್ಟ್ರಾ ಎಲ್ಲ ಏನು ತೊಗೊಬೇಡಿ, ಈಗ ತೊಗೊಂಡಿರೋದೇ ಎಕ್ಸ್ಟ್ರಾ. ನಾವೀಗ ಈ ನೆಕ್ಕಿನ ಅಗಲ ಬಂದು 2 ಇಂಚಸನ್ನು ಅಬ್ಸರ್ವ್ ಮಾಡಿ. ಬ್ಯಾಕಲ್ಲಿ 1.5 ತೊಗೊಂಡಿದ್ದೀನಿ, ಫ್ರಂಟಲ್ಲಿ 2 ಇಂಚನ್ನು ತೆಗೆದುಕೊಂಡಿದ್ದೀನಿ. ಇದು ಕೂಡ 2.75 ಶೋಲ್ಡರನ್ನು ತೆಗೆದುಕೊಂಡಿದ್ದೀನಿ, 2.5ಗೆ 1 ಪಾಯಿಂಟು. ಬ್ಯಾಕಲ್ಲು ಶೋಲ್ಡರ್ ಹಂಗೂ ಗೊತ್ತಾಗಲಿಲ್ಲ ಅಂದರೆ ಶೋಲ್ಡರನ್ನು ನೀಟಾಗಿ ಮ್ಯಾಚ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಕರೆಕ್ಟಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಸೇಮ್ ತಗೊಂಡಿದ್ದೀನಿ ನಾನು ಶೋಲ್ಡರ್. ಇಲ್ಲಿಂದ ಈ ಮಾರ್ಕು ಈ ಮಾರ್ಕು ಕರೆಕ್ಟಾಗಿದೆ, ಕರೆಕ್ಟಾಗಿ ತೊಗೊಂಡಿದ್ದೀನಿ. ಇಲ್ಲೂ ಅಷ್ಟೇ, ಫ್ರಂಟಲ್ಲೂ ಕೂಡ ನಾನು 5 ಇಂಚಸ್ಸನ್ನೇ ಮಾರ್ಕ್ ಹಾಕ್ತೀನಿ. ಆದರೆ ಎಕ್ಸ್ಟ್ರಾ ಯಾವುದನ್ನು ಕೂಡ ನಾನಿಲ್ಲಿ ತೆಗೆದುಕೊಂತಿಲ್ಲ, ಎಕ್ಸ್ಟ್ರಾ ಅಂತ ತೆಗೆದುಕೊತಾ ಇಲ್ಲ, ಎಷ್ಟಿದೆಯೋ ಕರೆಕ್ಟಾಗಿ ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಬಂದು ಒಂದು 1/4 ಇಂಚಷ್ಟು ಒಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಒಂದು 3/4 ಇಂಚ್ಗೆ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ ನೋಡಿ ಈ ರೀತಿ. ಆದರೆ ಶೋಲ್ಡರ್ ಕರೆಕ್ಟಾಗಿ ಅಲ್ಲಿಗೆ ಹೋಗ್ಬೇಕು. ಇಲ್ಲಿ ನೆಕ್ಕಿನ ಡೀಪ್ ಬಂದು ಅವ್ರು ಹೇಳಿರೋದು 6.5, 6.5 ಇರಲಿ ಅಂತ 6.5ಗೆ ನಾನು ಇಲ್ಲೊಂದು ಮಾರ್ಕ್ ಹಾಕ್ತೆ. ಇಲ್ಲೂ ಕೂಡ ಒಂದು 2.5ಗೆ ಹೋಗ್ತೀನಿ ನಾನು, ಸ್ವಲ್ಪ ಅಷ್ಟೇ, ತುಂಬ ಅಲ್ಲ. ನೋಡಿ ಈ ರೀತಿ ಕೊಟ್ಕೊಂಡು ಈ ರೀತಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ. ಅವಾಗ ತುಂಬ ಚೆನ್ನಾಗಿ ಬರುತ್ತೆ, ಫ್ರಂಟ್ ಶೇಪ್ ಬಂದು ಚೆನ್ನಾಗಿ ಬರುತ್ತೆ. ನೋಡಿ ಇದಾಯಿತು ಫ್ರಂಟ್ ಶೇಪು. ಇಲ್ಲೂ ಕೂಡ ಅಷ್ಟೇ ಒಂದು 1/4 ಇಂಚು, ನಾವೇನು ಬ್ಯಾಕಲ್ಲಿ 1/4 ಇಂಚು ತೆಗೆದುಕೊಂಡ್ವಿ ಸೇಮ್ ತೆಗೆದುಕೊಳ್ಳಿ. ಇಲ್ಲಿ ನಾನು ನೀವು ಅಬ್ಸರ್ವ್ ಮಾಡ್ಬೋದು, ಒಂದು ಪಾಯಿಂಟು ನಾನು ಕೆಳಗೆ ಮಾಡಿದ್ದೀನಿ, ಯಾಕಂದರೆ ಇಲ್ಲಿ ಡಾಟ್ ಹಿಡಿದಾಗ ಬ್ಯಾಕಿಗೂ ಮತ್ತು ಫ್ರಂಟಿಗೂ ಮ್ಯಾಚ್ ಆಗಬೇಕು ಅನ್ನೋ ಕಾರಣಕ್ಕಷ್ಟೇ. ಬೆಲ್ಟ್ ಪಟ್ಟಿನೂ ಅಷ್ಟೇ ತುಂಬ ಚಿಕ್ಕದಾಗಿ 3 ಇಂಚೇ ತೆಗೆದುಕೊತಾ ಇದ್ದೀನಿ, ತುಂಬ ದೊಡ್ಡದೆಲ್ಲ ಏನು ಬೇಡ, ಇದು ತುಂಬ ಜಾಸ್ತಿ ಎಲ್ಲ ಬೇಡ. ಈ ಥರ ಒಂದು ನೀಟಾಗಿ ಕೊಟ್ಕೊಳ್ಳೋಣ. ಇದು ಬಂದು ಅವರ ಮಾರ್ಕಿಂಗ್. ಇಲ್ಲಿ ಫಸ್ಟ್ ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ತುಂಬ ಉದ್ದಾಗ್ಬಿಟ್ರೆ ಕಷ್ಟ ನಮಗೆ ಬ್ಲೌಸ್ ಲೆಂತು. ಒಂದು ಹಾಫ್ ಇಂಚ್ ಕಟ್ ಮಾಡ್ತಾ ಇದ್ದೀನಿ. ಮತ್ತು ಇವೆರಡರ ಮಧ್ಯೆ 4.5 ಐತಲ್ಲ, ಹಾಫ್ ಹಾಫು ನಾನು ಮಾಡ್ಕೊತೀನಿ. ಈಗ ಆಲ್ರೆಡಿ ಕಟ್ ಮಾಡಿರೋದ್ರಿಂದ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ಬಂದು 2.5ಗೆ, 2.5 ಅಷ್ಟೇ ಇರಬೇಕು, ಜಾಸ್ತಿ ಎಲ್ಲ ಹೋಗಕ್ಕೆ ಹೋಗಬೇಡಿ. ಮತ್ತು ಇಲ್ಲಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ 2.75ಗೆ 1 ಪಾಯಿಂಟ್, ಮತ್ತು 2 ಇಂಚಸ್ ಅಷ್ಟೇ ಇಡ್ತಾ ಇದ್ದೀನಿ, ಜಾಸ್ತಿ ಎಲ್ಲ ಬೇಡ. ಇದು ಹೈಟ್ ಬಂದು 3 ಇಂಚು. ದಯವಿಟ್ಟು ನೋಡಿ, ಕ್ಲಾಸಸ್ಸಲ್ಲೂ ಕೂಡ ನಾನು ಇದೇ ರೀತಿಯೇ ಹೇಳ್ಕೊಂಡು ಕೊಡೋದು. ಕ್ಲಾಸ್ಗೆ ಸೇರ್ಕೊಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಗಮನ ಇಟ್ಟು ನೋಡಿದ್ರೆ ಆರಾಮಾಗಿ ನೀವು ಸ್ಟಿಚ್ಚನ್ನು ಕಲ್ತ್ಕೊಬೋದು. ನೋಡಿ ಈ ಮಾರ್ಕ್ ಏನಿದೆ, ಈ ಮಾರ್ಕಿನ ನೇರಕ್ಕೆ ಮಾಡಿಕೊಂಡ್ರೆ ಆಯಿತು. ಇದು ಬಂದು ಬಸ್ಟ್ ಪಾಯಿಂಟ್ ಅಂದ್ಬಿಟ್ಟು.
ನೋಡಿದ್ರಲ್ವಾ ಯಾವ ರೀತಿ ಪರ್ಫೆಕ್ಟಾಗಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಇದೇ ಥರ ಕಟಿಂಗ್ ಮಾಡ್ಕೊಳ್ಳಿ, ನೀಟಾಗಿ ಕೂಡ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಇದು ಅಷ್ಟೇನೆ. ನಾನು 1 ಮೀಟ್ರ್ ತರಿಸ್ಬಿಟ್ಟಿದ್ದೆ, ಹಂಗಾಗಿ ತುಂಬಾ ಬಟ್ಟೆ ವೇಸ್ಟ್ ಆಯಿತು. ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ನಾವು ನೋಡಿ, ಇದು ಫ್ರಂಟ್ ಪಾರ್ಟಲ್ಲಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ಬಂತು. ಈಗ ಫ್ರಂಟ್ ಪಾರ್ಟ್ ಆಯಿತು, ಬೆಲ್ಟ್ ಪಟ್ಟಿ ಕೂಡ ಆಯಿತು, ಬ್ಯಾಕ್ ಪಾರ್ಟ್ ಕೂಡ ಆಯಿತು, ತೋಳು ಕೂಡ. ಯಾವುದಕ್ಕೂ ಕೂಡ ನಾವಿಲ್ಲಿ ಒಂದು ಪೀಸನ್ನು ಸಹ ಕೂಡಿಸೋ ಅಷ್ಟಿಲ್ಲ ಫ್ರೆಂಡ್ಸ್, ಎಲ್ಲವೂ ಕೂಡ ನೀಟಾಗಿ ಬರ್ತೈತೆ. ಇಲ್ಲೂ ಒಂದ್ಸಲ ಬೇಕು ಅಂದರೆ ಚೆಕ್ ಮಾಡ್ಕೊಳ್ಳಿ. ನಾವು ಆರಾಮಾಗಿ ಏನು ಕೊಟ್ಟಿರೋ ಅಳತೆಗೆ ತಕ್ಕಂತೆ ನಾವು ಮ್ಯಾಚ್ ಮಾಡ್ಕೊಂಡಿದ್ದೀವಿ. ಇಲ್ಲೂ ಕೂಡ ನೀವು ಅಳತೆ ಮಾಡ್ಬೋದು. ನಾವು ಇಲ್ಲಿಂದಲೇ ಸ್ಟಿಚ್ ಹಾಕೋದು. ನೋಡಿ, ಹಿಂಗೆ ನೋಡ್ಕೊಂಬನ್ನಿ. ಹಿಂಗೆ ನೋಡ್ಕೊಂಬಂದು ಸಾಮಾನ್ಯ ಹಿಂಗೆ ನೋಡಿ ಫ್ರೆಂಡ್ಸ್, ಯಾಕೆ ಅಂದರೆ ಟೇಪನ್ನು ಇದನ್ನು ಮಾಡೋದಕ್ಕೆ ಈಸಿ ಆಗುತ್ತೆ. ಹಿಂಗೆ ಮಾಡ್ಕೊಂಬರ್ಬೇಕು. ಎಷ್ಟಿದೆ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳೋಣ. ಇಲ್ಲೂ ಕೂಡ ನೋಡ್ತಾ ಇರ್ಬೋದು. ಇಲ್ಲಿ 6.5ಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ನಾನು. 6.5ಗೆ ಐತೆ ಇದು, 6.5ಗೆ ಐತೆ ಪಾಯಿಂಟು. ಅಲ್ಲಿ ಒಂದು ಪಾಯಿಂಟ್ ಜಾಸ್ತಿ ಆಯಿತು. ಸ್ಟಿಚಿಂಗ್ ಹಾಕ್ಬೇಕಾದ್ರೆ ಕರೆಕ್ಟಾಗೆ ತಗೊಂಡಿದ್ದೀವಿ. ಒಂದು ಕಾಲು ಇಂಚು ಅಷ್ಟೇ, ಒಂದು ಕಾಲು ಇಂಚು ಅಲ್ಲ, ಒಂದೆರಡು ಪಾಯಿಂಟು ಆ ಕಡೆ ಈ ಕಡೆ ಆಗಿದೆ. ಆ ಎರಡು ಪಾಯಿಂಟನ್ನು ನಾವು ಬ್ಲೌಸ್ ಏನು ಸ್ಟಿಚಿಂಗ್ ಹಾಕ್ತೀನಿ, ಅವಾಗ ಆರ್ಮೋಲ್ ಏನು ಕರೆಕ್ಟಾಗಿದೆ, ಆರ್ಮೋಲ್ ರೌಂಡಿಂಗ್ ಬಂದು ಇವ್ರದ್ದು ಎಷ್ಟು ಕಂಕ್ಳು 14 ಅಂತ ತಗೊಂಡಿದ್ದೀನಿ. ಅದು ಕಂಕ್ಳು ಕೆಳಗೆ ಬಿಟ್ಟಾಗ ಟೇಪು ಸ್ವಲ್ಪ ಏನಾಗಿರುತ್ತೆ, ಲೂಸ್ ಅನ್ನಂಗೆ ಆಗಿರುತ್ತೆ. ಹಿಂಗೆ ಕರೆಕ್ಟಾಗಿರ್ಬೇಕು ಅಂದ್ರೆ, ಅವ್ರದ್ದು ಹೇಳ್ಬೇಕು ಅಂದ್ರೆ 13 ಇಂಚೆ ಆರ್ಮೋಲ್ ಇರುತ್ತೆ. ಒಂದು ಹಾಫ್ ಇಂಚ್ ಈ ಕಡೆ, ಹಾಫ್ ಇಂಚ್ ಈ ಕಡೆ ರೌಂಡಿಂಗ್, ಕಂಕ್ಳು ಫುಲ್ಲು ರೌಂಡ್ ತಗೊಂತೀವಲ್ಲ, ಅವಾಗ ವೇರಿಯೇಷನ್ ಆಗಿರುತ್ತೆ. ಹಂಗಾಗಿ ಇವ್ರದ್ದು ಕರೆಕ್ಟಾಗಿ 6.5ನೇ ಫ್ರೆಂಡ್ಸ್, 6.5 ಅನ್ಕೊಳ್ಳೋಣ ಅಥವಾ 6.75. ನಾನು ಸ್ಟಿಚ್ ಹಾಕ್ಬೇಕಾದ್ರೆ ಒಂದು ಪಾಯಿಂಟು ಇಲ್ಲಿಗೆ ಹಾಕ್ತೀನಿ. ಈಗ ಇಲ್ಲಿ ಕಟ್ ಮಾಡಿದೆ, ಇಲ್ಲಿಗೆ ಹಾಕ್ತೀನಿ ಅಷ್ಟೇನೆ. ನಾನು ಇಲ್ಲೊಂದು ಪಾಯಿಂಟು ಎಕ್ಸ್ಟ್ರಾ ತಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅವಾಗ ಸರಿ ಹೋಗುತ್ತೆ.
ತೋಳು ಮತ್ತು ಇಲ್ಲ ಲೂಸ್ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ ಬ್ಲೌಸು. ಹಂಗಾಗಿ ಪರ್ಫೆಕ್ಟಾಗಿ ಹೊಲ್ಕೊಡ್ಬೇಕು ಅಂದರು ನಾನು 13ಕ್ಕೆ ಹೊಲ್ಕೊಡ್ತೀನಿ. ಇದು ಬಂದು ಬ್ಲೌಸಿನ ಮೇಯ್ನ್ ಬಾಡಿ ಪಾರ್ಟು ಇದು. ಏನಿಲ್ಲ, ನಾರ್ಮಲಾಗಿ ಏನು ಪೀಸ್ಗಳಿದಾವೋ ಇವನ್ನ ಇಟ್ಟು ಇಟ್ಟು ಕಟ್ಟಿಂಗ್ ಮಾಡಿಕೊಂಡ್ರೆ ಓಕೆ. ನಾನು ಇದ್ರ ಸ್ಟಿಚಿಂಗ್ ತೋರಿಸ್ತೀನಿ, ಇಲ್ಲಾಂದರೆ ನೀವು ತೋರಿಸಿದ್ರೆ ತೋರಿಸ್ತೀನಿ, ಇಲ್ಲಾಂದರೆ ಎಲ್ಲ ಆದಮೇಲೆ ತೋರಿಸಿ ಅಂದರೂ ಕೂಡ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends.